ಏನಾಗಿದೆ ಈಗ ಉತ್ತರ ಕರ್ನಾಟಕ ಇರ್ಬೋದು ಅಥವಾ ದಕ್ಷಿಣ ಕರ್ನಾಟಕ, ಪೂರ್ವ ಪಶ್ಚಿಮ ನಾಲ್ಕು ಭಾಗಗಳನ್ನಾಗಿದಾಗ ಇಂದಿನಿಂದಲೂ ಕೂಡ ಈ ಜಾತಿಯಲ್ಲಿ ಆದಿ ಕರ್ನಾಟಕ ಅಥವಾ ಆ, ಆ, ಅರುಂಧತಿ, ಆದಿ ದ್ರಾವಿಡ ಅನೇಕ ಹೆಸರುಗಳಿಂದ ಬಂದಿದೆ. ಜಾಂಬವರು, ಮಾತಂಗ ಇದೆಲ್ಲವೂ ಕೂಡ ಬಂದಿದೆ. ಆ- ಹಾಗಾಗಿ ನಾವು ಅಷ್ಟು ಕಡೆ ಏಕೆ, ಏಡಿ ಎನ್ನುವಂತಹ ಶಬ್ದವನ್ನು ಕೂಡ ಹಿಂದಿನಿಂದಲೂ ಕೂಡ ಬಳಸಿಕೊಂಡು ಬಂದಿರುವ ದಿಸೆ ಇದನ್ನು ಯಾವುದನ್ನು ಕೂಡ ಬಳಸದಲೇ ಅರವತ್ತೊಂದನೇ ಕಾಲಂ ಏನಿದೆಯೋ ಮಾದಿಗ ಅಂತ ಬರೆಸಿದಾಗ, ಎಂತೆಂದ್ರೆ ಆ ಜಾತಿಗೆ ಸಂಬಂಧಪಟ್ಟವ ನಾವು ಮಾದಿಗ ಅಂತ ಬರೆಸಿದಾಗ ಮಾತ್ರ ಏನೀಗ ಸಮೀಕ್ಷೆಯನ್ನು ಜಾರಿಗೊಳಿಸುವುದಕ್ಕೆ ಘನ ಸರ್ಕಾರವು ಅದ್ಭುತವಾಗಿ ನಿಂತಿದೆಯೋ ಆಗ ನಮ್ಮ ಒಕ್ಕೂಟ ಶಕ್ತಿಗಳೆಲ್ಲವೂ ಕೂಡ ಮಾದಿಗ ಅಂತ ಬರೆಸಿದಾಗ ನಮ್ಮಲ್ಲಿರ್ತಕ್ಕಂತಹ ಬಹುಸಂಖ್ಯಾತ ಶಕ್ತಿಯು ನಿಜವಾಗ ಬಹುಸಂಖ್ಯಾತರೇ. ಹಾಗಾಗಿ ನಾವು ಮಾದಿಗ ಅಂತಲೇ ಬರೆಸಿದಾಗ ಒಗ್ಗಟ್ಟಿನ ಶಕ್ತಿ ಪ್ರದರ್ಶನವಾಗುತ್ತೆ. ಕಾನೂನಿನ ಸುವ್ಯವಸ್ಥೆಯಲ್ಲಿ ನಮಗೆ ದೊರಕಬೇಕಾಗಿರ್ತಕ್ಕಂತಹ ಎಲ್ಲ ರಾಜಕೀಯ, ಸಾಮಾಜಿಕ ಮತ್ತು ಎಲ್ಲ ಆರ್ಥಿಕವಾಗಿರ್ತಕ್ಕಂತಹ ಸುವ್ಯವಸ್ಥೆಗಳು ಪುಷ್ಟಿಯಾಗಿ ನಿಲ್ಲುವುದಕ್ಕೆ ಇದೇ ಕಾರಣವಾಗಿರುತ್ತೆ. ಹಾಗಾಗಿ ಈ ಹೋರಾಟಕ್ಕೂ ಕೂಡ ಅನೇಕ ಪರಮ ಪೂಜ್ಯರುಗಳು ಮತ್ತು ಹೋರಾಟಗಾರರು, ಸಮಾಜ ಚಿಂತಕರು ಬಹುಮುಖ್ಯವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಹೋರಾಟಕ್ಕೆ ಫಲ ಸಿಗಬೇಕು ಅಂದಾಗ ನಮ್ಮ ಈ ಸಮಾಜದ ಮಾದಿಗ ಎಂಬತಕ್ಕಂತಹ ಏನು ದತ್ತಾಂಶವಿದೆಯೋ ಅದು ಸರ್ವ ಸರ್ವತೋಮುಖವಾಗಿ ಬಲಕ್ಯವಾದಾಗ ಮಾತ್ರ ನಾವೆಲ್ಲರೂ ಕೂಡ ಮಾದಿಗರ ಭವಿಷ್ಯಕ್ಕೆ ಮುಂದೆ ಸಮಾನತ್ವದ ಚಿನ್ಮಯ ಸಿಕ್ಕುತ್ತೆ ಎಂಬತಕ್ಕಂಥ ವಿಚಾರಕ್ಕೆ ಹೋಗಿ ನಾವೆಲ್ಲರೂ ಕೂಡ ಮನೆ ಮನೆಗೂ ಹೋಗಿ ಕಾನೂನಿನ ಸುವ್ಯವಸ್ಥೆಯ ಗಡಿಯಲ್ಲಿ ನಮ್ಮ ಏನು ಜಾತಿ ಸಮಾಜ ಇದೆಯೋ ಮಾದಿಗ ಸಮಾಜ ಇದನ್ನ ಬಳಸಬೇಕು ಎಂಬತಕ್ಕಂತಹ ಒಂದು ಶಕ್ತಿಗೆ ನಾವು ಪರಮ ಪೂಜ್ಯರುಗಳು ಮತ್ತು ಸಮಾಜದ ಎಲ್ಲ ಚಿಂತಕರು, ರಾಜಕೀಯ ಚಿಂತಕರು, ಹೋರಾಟಗಾರರು ಎಲ್ಲರೂ ಕೂಡ ಪ್ರಬುದ್ಧ ಚಿಹ್ನವಾಗಿ ನಾವೆಲ್ಲರೂ ಕೂಡ ಓಡಾಡ್ತೀವಿ.